ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ಕ್ರೈಸ್ತ ಸಮಾಜದ ಬಾಂಧವರು ಭಕ್ತಿಯಿಂದ ಗುಡ್ ಫ್ರೈಡೆ ದಿನ ಆಚರಣೆ ಮಾಡಿದರು. ಚರ್ಚ್ಗಳಿಗೆ ತೆರಳಿ ಪ್ರಾರ್ಥನೆ ಸಲ್ಲಿಸಿ ಯೇಸುವಿನ ಸ್ಮರಣೆಯಲ್ಲಿ ಜನರು ಉಪವಾಸ ಆಚರಿಸುತ್ತಾರೆ. ಉಪವಾಸದ ನಂತರ ಸಿಹಿ ತಿನಿಸು ಮಾಡಿ ಜನರಿಗೆ ಹಂಚಲಾಗುತ್ತದೆ. ಚರ್ಚ್ನಲ್ಲಿ ಸೇವೆ ಸಲ್ಲಿಸುವ ಮೂಲಕ ಮಾನವೀಯತೆಯ ಸೇವೆಗಾಗಿ ಯೇಸು ತನ್ನ ಜೀವನವನ್ನು ತ್ಯಜಿಸಿದಾಗ ಆ ಕ್ಷಣಗಳನ್ನು ಗುಡ್ ಫ್ರೈಡೆ ದಿನ ಜನರು ನೆನಪಿಸಿಕೊಳ್ಳುತ್ತಾರೆ.
ಮೂಕ ವೇದನೆಯನ್ನು ಅನುಭವಿಸುತ್ತಿರುವ ನಿನ್ನ ನೆರೆಯವರಿಗೆ ಉಪಶಮನ ನೀಡಲಾರೆಯ? ಈ ಸಮಾಜದ ಹಾಗೂ ಬಂಧು ಮಿತ್ರರ ಚುಚ್ಚು ನುಡಿಗಳನ್ನು ಕೇಳಲಾಗದೆ ಮನೆ ಬಿಟ್ಟ ನಿರುದ್ಯೋಗಿ ಯುವಕ ನಿರಾಶನಾಗಿ ಅಲೆಯುತ್ತಿರುವಾಗ ನೀನು ಸಹಾಯ ಮಾಡೆಯ? ಸಾಲದ ಹೊರೆಗೆ ಸಿಕ್ಕಿ ದಿನನಿತ್ಯ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ನಿನ್ನ ಸ್ನೇಹಿತರ ಕಣ್ಣೀರ ಒರೆಸಲಾರೆಯ? ರೋಗದ ಬಾಧೆಯಿಂದ ನರಳಿ ದಿನನಿತ್ಯ ಮನೆಗೂ ಆಸ್ಪತ್ರೆಗೂ ತಿರುಗಿ ತಿರುಗಿ ಜೀವದಾಸೆಯನ್ನು ಕಳೆದುಕೊಂಡಿರುವ ಈ ಜೀವಂತ ಶವಗಳ ಸಂಧಿಸಿ ಸಾಂತ್ವನ ನೀಡಲಾರೆಯ? ಪರರ ಕಷ್ಟ ದುಃಖದಲ್ಲಿ ನೀನು ಭಾಗಿಯಾಗುವಾಗಲೆಲ್ಲ ನೀನು ಶಿಲುಬೆಯ ಭಾರವನ್ನು ಮಾತ್ರವಲ್ಲ, ಹೃದಯದ ಭಾರವನ್ನೇ ಹಗುರವಾಗಿಸುತ್ತಿರುವೆ ಎಂಬುದನ್ನು ಮರೆಯದಿರು.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ಸಹಿಸಿಕೊಂಡೆ, ನನ್ನ ಶಾಪವ ನೀ ವಹಿಸಿದೆ.
ಹೇ ಸೈನಿಕರೇ, ಆ ಮೂರು ಜನ ಸತ್ತಿದಾರೋ ಇಲ್ಲವೋ ನೋಡಿರಿ. ಮನೆಯಲ್ಲಿ ನಮಗೋಸ್ಕರ ಹಬ್ಬದ ಔತಣಕ್ಕಾಗಿ ಕಾಯ್ತಾ ಇದ್ದಾರೆ. ಇವರು ಸತ್ತಿದ್ದರೆ ಬೇಗನೆ ಶಿಲುಬೆಯಿಂದ ಕೆಳಗಿಳಿಸಿ ಮನೆಗೆ ಹೋಗೋಣ.